ಎಲ್ಲರಿಗೂ ಪ್ರಣಾಮಗಳು. ಇಂದು ಬೆನ್ನು ನೋವಿನ ಸಮಸ್ಯೆ ನಿವಾರಣೆ ಆಗುವುದಕ್ಕಾಗಿ, ಥೈರಾಯ್ಡ್ ತೊಂದರೆ ಕಡಿಮೆ ಆಗುವುದಕ್ಕಾಗಿ ಮತ್ತು ಮುಂದೆ ಬಾಗಿರುವ ಶರೀರವನ್ನು ಸಂತುಲನವಾಗುವುದಕ್ಕಾಗಿ, ತೊಡೆಗಳು ಸಶಕ್ತವಾಗುವುದಕ್ಕಾಗಿ, ಜೀರ್ಣಕ್ರಿಯೆ ವೃದ್ಧಿಯಾಗುವುದಕ್ಕಾಗಿ, ಮುಖದ ಸೌಂದರ್ಯವನ್ನು ಹೆಚ್ಚಿಸುವುದಕ್ಕಾಗಿ ಉಷ್ಟ್ರಾಸನವನ್ನು ಮಾಡೋಣ. ಮೊದಲು ವಜ್ರಾಸನದಲ್ಲಿ ಕುಳಿತುಕೊಂಡು ನಿಧಾನವಾಗಿ ಮೇಲೆದ್ದು ಸೊಂಟದಕ್ಕೆ ಕೈ ಸೊಂಟದ ಭಾಗದ ಮೇಲೆ ಕೈಗಳನ್ನಿಟ್ಟು ಹಿಂದೆ ಬಾಗ್ತಾ ಬಾಗ್ತಾ ಉಸಿರು ತಗೊಂಡು ಒನ್ ಟೂ. ಸ್ವಲ್ಪ ಹೊತ್ತು ನಿಂತುಕೊಂಡು ನಿಧಾನವಾಗಿ ವಾಪಸ್ ಬರೋದು. ಇದು ಪೂರ್ಣ ಮಾಡೋಕ್ಕಾಗದೇ ಇದ್ದರೆ ಇಷ್ಟೇ ನಾವು ಮಾಡ್ಬೋದು ಈ ರೀತಿಯಾಗಿ. ಈ ಪ್ರಕಾರವಾಗಿ ನಾಲ್ಕರಿಂದ ಐದು ಸಲ ಈ ಆಸನ ಮಾಡೋದ್ರಿಂದ ಬೆನ್ನು ನೋವಿನ ಸಮಸ್ಯೆ ಕಡಿಮೆ ಆಗ್ತದೆ, ಥೈರಾಯ್ಡ್ ಸಮಸ್ಯೆ ನಿವಾರಣೆ ಆಗ್ತದೆ. ಇದಕ್ಕೆ ಉಷ್ಟ್ರಾಸನ ಅಂತ ಕರೆಯುತ್ತಾರೆ. ತಮಗೆಲ್ಲರಿಗೂ ಪ್ರಣಾಮ, ಧನ್ಯವಾದ.